Hello friends, welcome to my channel. ನಾನು ಹೋದ ವೀಡಿಯೋದಲ್ಲಿ ಫ್ರಂಟು ಮತ್ತು ಬ್ಯಾಕ್ ಸೈಡ್ನ ತರ್ಟಿ ಸುಸ್ ತರ್ಟಿ ಟು ಸೈಜ್ ಬ್ಲೌಸ್ನ ಯಾವ ರೀತಿ ಪರ್ಫೆಕ್ಟ್ ಮೆದೆ ಮೆಥಡ್ನಲ್ಲಿ ಕಟ್ ಮಾಡಬೇಕು ಅಂತ ಆ ವಿಡಿಯೋದಲ್ಲಿ ತೋರಿಸಿದ್ದೆ. ಸೊ ಇವತ್ತು ಇದಕ್ಕೆ ನಾನು ಸ್ಲೀವ್ಸ್ ಕಟಿಂಗ್ನ ಯಾವ ರೀತಿ, ಅದೇ ಬ್ಲೌಸ್ಗೆ ಸ್ಲೀವ್ಸ್ ಕಟಿಂಗ್ನ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ. ಅದರಲ್ಲೇ ತೋರಿಸಿದರೆ ನಿಮಗೆ ವಿಡಿಯೋ ತುಂಬ ಲೆಂತಿ ಆಗೋದು, ಆವಾಗ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗ್ಬೋದಿತ್ತು ಅಂತ ಕಾರಣಕ್ಕೋಸ್ಕರ ನಾನು ಇವಾಗ ಪರ್ಫೆಕ್ಟಾಗಿ ಯಾವ ರೀತಿ ಸ್ಲೀವ್ಸ್ ಕಟಿಂಗ್ ಅನ್ನೋದನ್ನು ಮಾಡ್ಬೋದು ಮತ್ತು ಈಸಿಯಾಗಿ ಕೂಡ ಮಾಡ್ಬೋದು. ಬಿಗಿನರ್ಸ್ ಆಗಿದ್ದರೂ ಕೂಡ ತುಂಬಾ ಈಸಿಯಾಗಿ ಯಾವ ರೀತಿ ಬ್ಲೌಸ್ನ perfect sleeves ಕಟಿಂಗ್ನ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಈ ರೀತಿ ನಾಲ್ಕು ಫೋಲ್ಡ್ನ ಮಾಡ್ಕೊಂಡಿದ್ದೀನಿ. ಓಪನ್ ಸೈಡ್ ಆ ಕಡೆ ಇದೆ, ಕ್ಲೋಸಿಂಗ್ ಪಾರ್ಟ್ ಅನ್ನೋದು ನನ್ನ ಸೈಡ್ ಇದೆ. ಸೊ ಈ ರೀತಿ ಫಸ್ಟು ಕಟ್ ಇದು ಮಾಡ್ಕೊಂಡಾದಮೇಲೆ ಅಳತೆ ಬ್ಲೌಸ್ನ ನಾನು ಸುಮಾರು ಮೆಥಡಲ್ಲಿ ಸ್ಲೀವ್ಸ್ ಕಟಿಂಗ್ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸೊ ಇವಾಗಲೂ ಕೂಡ ತೋರಿಸ್ಕೊಡೋವಂಥ ಸ್ಲೀವ್ಸ್ ಕಟಿಂಗ್ ಬಂದು ಅಳತೆ ಬ್ಲೌಸಲ್ಲಿ ಸಿ ಕರೆಕ್ಟ್ ಇತ್ತು ನಿಮಗೆ, ಇದು ಅಳತೆ ಬ್ಲೌಸ್ ಅನ್ನೋದು ನಿಮಗೆ ಪರ್ಫೆಕ್ಟಾಗಿದೆ ಅಂತಂದರೆ ಮಾತ್ರ ಈ ಮೆಥಡ್ನ ಯೂಸ್ ಮಾಡಿ. ನಿಮಗೆ ಅಳತೆ ಬ್ಲೌಸಲ್ಲಿ ಯಾವುದಾದ್ರೂ ತೊಂದರೆ ಇತ್ತು ಅಂತಂದರೆ ನಾನು ಈ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ರೀತಿ ನಿಮಗೆ ಅಳತೆ ಬ್ಲೌಸಲ್ಲಿ ಸ್ಲೀವ್ಸ್ ಡೌನಿಂಗ್ ಅನ್ನೋದು ಪ್ರಾಬ್ಲಮ್ ಇತ್ತು. ಸೊ ಇಲ್ಲಿ ಡೌನಿಂಗ್ ಅನ್ನೋದು ಕರೆಕ್ಟಾಗಿ ತಗೊಂಡಿಲ್ಲ ಅಂತಂದರೆ ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗ ಬನ್ನಿ, ಇದು ಅಳತೆ ಬ್ಲೌಸ್ ಕರೆಕ್ಟ್ ಇದೆ, ಹಾಗಾಗಿ ಏನು ಮಾಡಿ ಅಂತಂದರೆ ಅಳತೆ ಬ್ಲೌಸಲ್ಲಿರೋ ಅಷ್ಟೇ ನಾವು ಕಟ್ ಮಾಡ್ಕೊಳ್ಳೋಣ. ಸೊ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ನೋಡಿ ಇಲ್ಲಿ ಫಸ್ಟ್ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಓಪನ್ ಸೈಡ್ ಅನ್ನೋದು ಈ ಕಡೆ ಸೈಡ್ ಇದೆ. ಸೊ ಇಲ್ಲಿ ಬಂದು ನಾವು ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಈ ರೀತಿ ಅಳತೆ ಬ್ಲೌಸ್ನ ಅರ್ಧ ಇಂಚಿಂದ ಅರ್ಧ ಇಂಚ್ಗೆ ಈ ರೀತಿ, ಇಲ್ಲೂ ಕೂಡ ಅರ್ಧ ಇಂಚ್ ಬರಬೇಕು. ನಾವು ಇಲ್ಲಿ ಸ್ಟ್ರೈಟ್ ಇಟ್ಕೊಂಡಾಗ ಇಲ್ಲೂ ಕೂಡ ಅದೇ ರೀತಿ ಅರ್ಧ ಇಂಚ್ ಬರಬೇಕು, ಆ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಸ್ವಲ್ಪ ಮುಂದಕ್ಕೆ ಜರುಗಿಸಿ ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ನೀವು ಸ್ವಲ್ಪ ಒಂದ್ಸಲ ಐರನ್ ಮಾಡಿಕೊಂಡ್ರು ಕೂಡ ಪರವಾಗಿಲ್ಲ, ಐರನ್ ಮಾಡಿಕೊಂಡ್ರೆ ಇನ್ನೂ ನಿಮಗೆ ಬ್ಲೌಸ್ ಅನ್ನೋದು ನೀಟಾಗಿ ಕೂರುತ್ತೆ. ಸೊ ಇದನ್ನು ನಾನು ಐರನ್ ಮಾಡಿದ್ದೀನಿ, ಹಾಗಾಗಿ ಇದು ಈ ರೀತಿ ನೀಟಾಗಿ ಕೂತ್ಕೋತಾ ಇದೆ. ನೀವು ಅಳತೆ ಬ್ಲೌಸ್ನ ಸ್ವಲ್ಪ ಐರನ್ ಮಾಡ್ತು ಅಂತಂದರೆ ನಿಮಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ನೋಡಿ ಇಲ್ಲೂ ಕೂಡ ಅರ್ಧ ಇಂಚ್ಗೆ ಬಿಟ್ಟು ಇಲ್ಲೂ ಕೂಡ ಅರ್ಧ ಇಂಚ್ಗೆ ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಲ್ವಾ. ಈ ರೀತಿ ಇವಾಗ ಸ್ಟ್ರೈಟ್ ಸ್ವಲ್ಪ ಎಳೆದಿಟ್ಕೊಂಡು ಇಲ್ಲಿ ಭುಜ ಬರುತ್ತಲ್ಲ, ಭುಜದ ಹತ್ರ ಒಂದು ಮಾರ್ಕ್ನ ಮಾಡ್ಕೋಬೇಕು. ನೋಡಿ ಈ ರೀತಿ ಭುಜದ ಹತ್ರ ಒಂದು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇದನ್ನು ಕೂಡ ಏನು ಮಾಡ್ಬೇಕಂತಂದರೆ ಈ ರೀತಿ ಸ್ವಲ್ಪ ಟೈಟಾಗಿ ಎಳಿಬೇಕು. ಎಳೆದು ಇಲ್ಲಿ ನೀವು ಜರುಗಿಸ್ಬಾರ್ದು, ಇಲ್ಲಿ ಎಷ್ಟಿದೆ ಅಷ್ಟೇ ಈ ರೀತಿ ಇಟ್ಕೋಬೇಕು. ಅರ್ಧ ಇಂಚ್ಗೆ ಅದು ಅಲ್ಲೇ ಇರಬೇಕು. ಸೊ ಅದನ್ನು ನೀವು ಜರುಗಿಸೋದಕ್ಕೆ ಹೋಗಲೇಬೇಡಿ ಯಾವುದೇ ಕಾರಣಕ್ಕೂ. ಈ ರೀತಿ ಇಟ್ಕೊಂಡು ಸ್ವಲ್ಪ ಟೈಟಾಗಿ ಎಳೆದಿಟ್ಕೊಂಡು ಇಲ್ಲಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇವಾಗ ಇದು ಬಂದು ನಿಮಗೆ ಇಲ್ಲೂ ಕೂಡ ಹಾರ್ಮೋಲ್ ಹತ್ರ ಕೂಡ ಮಾರ್ಕ್ ಮಾಡ್ಕೊಂಡಾಯಿತು.
ಸೊ ಇಲ್ಲೂ ಕೂಡ ಮಾರ್ಕ್ ಮಾಡ್ಕೊಂಡಾಯ್ತಲ್ವ. ಇದಾದಮೇಲೆ ಎರಡು ಸೈಡ್ ಕೂಡ ಈ ರೀತಿ ಇಟ್ಕೊಂಡಾದಮೇಲೆ ಈ ರೀತಿ ಈಗ ಮಧ್ಯಕ್ಕೆ ಸ್ವಲ್ಪ ಫೋಲ್ಡಿಂಗ್ ಅನ್ನೋದನ್ನು ಮಾಡಿ, ಈ ರೀತಿ ಬ್ಲೌಸ್ನ ಸ್ವಲ್ಪ ಫೋಲ್ಡಿಂಗ್ ಅನ್ನೋದನ್ನು ಮಾಡಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ನೋಡಿ, ಇಲ್ಲಿ ಬ್ಯಾಕ್ದು ಹೊಲಿಗೆ ಬಂದಿದೆ ಅಲ್ವಾ, ಅಲ್ಲಿಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ನೋಡಿ, ಇಲ್ಲಿ ಮಧ್ಯೆ ಕರೆಕ್ಟಾಗಿ ಇಟ್ಕೊಂಡು ಈ ರೀತಿ ಸೆಂಟ್ರ್ ಪಾಯಿಂಟಲ್ಲಿ ಇಟ್ಕೊಂಡು ಈ ರೀತಿ ಮಾರ್ಕ್ ಮಾಡ್ಕೊಂಡು ಇದಾದಮೇಲೆ ಏನು ಮಾಡಿ ಅಂತಂದರೆ ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಸ್ವಲ್ಪ ಒಳಗಡೆಗೆ. ಯಾಕಂದರೆ ನಿಮಗೆ front shape ತೆಗೆಯೋದಕ್ಕೆ ಬರಲ್ಲ ಅನ್ನೋರು ನೀವು ಪ್ರತಿಯೊಬ್ಬರು ಕೂಡ ಈ ರೀತಿ ಮಾಡಲೇಬೇಕಾಗುತ್ತೆ. ಸೊ ಇದನ್ನು ಕೂಡ ಅಷ್ಟೇ ನೋಡಿ, ಇಲ್ಲಿಗೆ ಮಾರ್ಕ್ ಮಾಡಿ. ಆವಾಗ ನಿಮಗೆ ಬ್ಯಾಕ್ ಪಾರ್ಟ್ದು ಇಲ್ಲಿಗೆ ಬಂತು. ಸೊ ನೋಡಿ, ಇಲ್ಲಿ ಬ್ಯಾಕ್ ಪಾರ್ಟ್ದು ಇಲ್ಲಿಗೆ ಬಂದು ಫ್ರಂಟ್ದು ಇಲ್ಲಿಗೆ ಬರಬೇಕು ಅಲ್ವಾ. ಸೊ ಹಾಗಾಗಿ ಏನು ಮಾಡಿ ಅಂತಂದರೆ ಇವಾಗ ಇದನ್ನೆಲ್ಲ ಪೂರ್ತಿ ಜಾಯಿಂಟ್ ಮಾಡ್ಕೊಂಡು ಹೋದರೆ ಆಯಿತು. ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು. ಸೊ ಇದು ನೋಡಿದ್ದು ಇವಾಗ ಬ್ಯಾಕ್ ಪಾರ್ಟ್ದು ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ, ಇದು ಬಂದು ಫ್ರಂಟ್ ಪಾರ್ಟ್ದಲ್ವ. ಸೊ ಇಲ್ಲಿವರೆಗೂ ಕೂಡ ಒಂದೂವರೆ ಇಂಚ್ವರೆಗೂ ಯಾವುದೇ ರೀತಿ ಶೇಪ್ ಅನ್ನೋದನ್ನು ತೆಗೆಯುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಇಲ್ಲಿಂದ ಬಂದು ಇಲ್ಲಿ ಆರ್ಮಲ್ ಜಾಯಿಂಟ್ ಆಗಿರುತ್ತಲ್ಲ, ಇಲ್ಲಿಗೆ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ front shape ಅನ್ನೋದು ರೆಡಿ ಆಯಿತು. ಇದು ಬಂದು ನಿಮಗೆ ಸ್ಲೀವ್ಸ್ನ ಅಟ್ಯಾಚ್ ಮಾಡೋದಕ್ಕೋಸ್ಕರ ನೀವು ಎಕ್ಸ್ಟ್ರಾ ಎಷ್ಟು ಬೇಕೋ ಅಷ್ಟಕ್ಕೇ ಬಿಟ್ಟು ಅದನ್ನು ನೀವು ಕಟ್ ಮಾಡಿಕೊಂಡು ತೆಗಿಬೋದು. ಸೊ ಇದು ತುಂಬಾ ಈಸಿಯಾಗಿ ಎಷ್ಟು ಈಸಿಯಾಗಿ ಕಟ್ ಮಾಡಿಕೊಂಡ್ರಿ ಅಂತ ನೋಡಿದ್ರಿ ಅಲ್ವಾ. ಇವಾಗ ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಕಟ್ ಮಾಡ್ಬೋದು ಅಂತ. ಇದನ್ನು ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.